ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಬ್ಲಿಕ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ, ಶನಿವಾರದ ಅತಿ ದೊಡ್ಡ ಸುದ್ದಿ. ಧರ್ಮಸ್ಥಳದ ಆಪರೇಷನ್ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಸುದ್ದಿ ನಿಮ್ಮ ಪಬ್ಲಿಕ್ ಟಿವಿಯಲ್ಲಿ. ಧರ್ಮಸ್ಥಳದಲ್ಲಿ ಯಾವುದೇ ಉತ್ಖನನವನ್ನ ನಡೆಸದಿರಲು ಎಸ್ಐಟಿ ನಿರ್ಧಾರವನ್ನ ಮಾಡಿದೆ. 15 ದಿನಗಳ ಉತ್ಖನನಕ್ಕೆ ಅಂತ್ಯವನ್ನ ಹಾಡಿದೆ ಈ ಮೂಲಕ ಎಸ್ಐಟಿ ಟೀಮ್. ಇದು ಪಬ್ಲಿಕ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ, ಶನಿವಾರದ ಅತಿ ದೊಡ್ಡ ಸುದ್ದಿ. ನಿಮ್ಮ ಪಬ್ಲಿಕ್ ಟಿವಿಯಲ್ಲಿ ಮಾತ್ರ ಈ ಎಕ್ಸ್ಕ್ಲೂಸಿವ್ ಸುದ್ದಿ. ಧರ್ಮಸ್ಥಳದಲ್ಲಿ ಯಾವುದೇ ಉತ್ಖನನದ ಪ್ರಕ್ರಿಯೆಯನ್ನ ಇನ್ನು ಮುಂದೆ ನಡೆಸದಿರಲು ಎಸ್ಐಟಿ ನಿರ್ಧರಿಸಿದೆ. ಇನ್ನೂ 13 ಕಡೆ ಸ್ಥಳವನ್ನ ತೋರಿಸೋದಾಗಿ ಅನಾಮಿಕ ವ್ಯಕ್ತಿ ಹೇಳಿದ್ದ. ಅನಾಮಿಕನ ಬೇಡಿಕೆಗೆ ಸೊಪ್ಪು ಹಾಕದ ಎಸ್ಐಟಿ ಅನ್ನೋದು ಗೊತ್ತಾಗ್ತಾ ಇದೆ. ಭೂಮಿ ಅಗೆದರೂ ಕೂಡ ಈವರೆಗೂ ಕಳೆಬರ ಸಿಕ್ಕಿಲ್ಲ. ಹಾಗಾಗಿ ಉತ್ಖನನದ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡೋದಕ್ಕೆ ಎಸ್ಐಟಿ ನಿರ್ಧರಿಸಿದೆ. ಇದೀಗ ಮಾಸ್ಕ್ ಮ್ಯಾನ್ ಅನ್ನ ವಿಚಾರಣೆಗೊಳಪಡಿಸಿದೆ ಎಸ್ಐಟಿ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಮಾಸ್ಕ್ ಮ್ಯಾನ್ಗೆ ಗ್ರಿಲ್, ಸಾಲು ಸಾಲು ಪ್ರಶ್ನೆಗಳನ್ನ ಮುಂದಿಟ್ಟು ಆತನ ಮೂಲವನ್ನ ಕೆದಕುವಂತಹ ಕೆಲಸಕ್ಕೆ ಈಗ ಎಸ್ಐಟಿ ಮುಂದಾಗಿದೆ. ಈ ಮೂಲಕ ಎಸ್ಐಟಿಯ ಇನ್ವೆಸ್ಟಿಗೇಷನ್ ಮತ್ತೊಂದು ಹಂತವನ್ನ ತಲುಪಿದೆ. ಕಳೆದ 2 ವಾರಗಳಿಂದಲೂ ಕೂಡ ನಿರಂತರವಾಗಿ ಧರ್ಮಸ್ಥಳದ ಹಲವು ಕಡೆಗಳಲ್ಲಿ ಭೂಮಿ ಅಗೆಯುವಂತಹ ಕೆಲಸ ಆಗಿತ್ತು. ಇದಕ್ಕೆ ವ್ಯಾಪಕ ವಿರೋಧವೂ ಕೂಡ ವ್ಯಕ್ತವಾಗಿತ್ತು. 1, 2, 3 ಕಡೆ ಸರಿ, 17 ಕಡೆ ಅಗೆದರೂ ಕೂಡ ಅಸ್ಥಿ ಪಂಜರ ಸಿಗ್ತಾ ಇಲ್ಲ ಅಂದ್ರೆ ದೂರುದಾರನ ಮೇಲೆ ಅನುಮಾನ ಹೆಚ್ಚಾಗ್ತಾ ಇದೆ. ಆತನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸಿ ಅನ್ನುವಂತಹ ಕೂಗು ಜಾಸ್ತಿ ಆಗಿತ್ತು. ರಾಜ್ಯದ ಉದ್ದಗಲಕ್ಕೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೊಟೆಸ್ಟ್ ಕೂಡ ಆರಂಭವಾಗಿತ್ತು. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ಸುಖಪಾಲ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸುಖಪಾಲ್, ಬುರುಡೆ ಫೈಲ್ಸ್ಗೆ ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿರುವಂತಹದ್ದು. ಉತ್ಖನನದ ಪ್ರಕ್ರಿಯೆಯನ್ನು ನಿಲ್ಲಿಸೋದಕ್ಕೆ ಈಗ ಎಸ್ಐಟಿ ನಿರ್ಧರಿಸಿದೆ. What next, ಮುಂದೆ ಹೇಗೆ ತನಿಖೆ ಸಾಗುತ್ತೆ ಅಂತ ಹೇಳಿ.
ಆ ಪ್ರೇಮು, 15 ದಿನಗಳ ಕಾಲ ನಿರಂತರವಾಗಿ ಉತ್ಖನನ ಮಾಡಲಾಗಿತ್ತು. ಕಳೆದ ಜುಲೈ 28ನೇ ತಾರೀಕಿಗೆ ಆತ ಸ್ಥಳಗಳನ್ನ 13 ಸ್ಥಳಗಳನ್ನ ತೋರಿಸಿದ್ದ. ಅದರ ಮಾರನೇ ದಿನ 29ನೇ ತಾರೀಕಿಗೆ ಈ ಉತ್ಖನನ ಕೆಲಸವನ್ನ ಆರಂಭ ಮಾಡಲಾಗಿದೆ. ಪಾಯಿಂಟ್ ನಂಬರ್ 1ರಿಂದ ಉತ್ಖನನ ಆರಂಭ ಆಗಿ 17 ಪಾಯಿಂಟ್ ವರೆಗೂ ನಿರಂತರವಾಗಿ ಉತ್ಖನನ ಮಾಡಲಾಗಿದೆ. ಕೆಲವೊಂದು ಕಡೆಗಳಲ್ಲಿ ಎರಡೆರಡು, ಮೂರು ಮೂರು, ನಾಲ್ಕು ನಾಲ್ಕು ಗುಂಡಿಗಳನ್ನ ತೋಡಿ ಉತ್ಖನನ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ಪ್ರಯೋಜನಗಳಾಗಿಲ್ಲ. ಎಲ್ಲಾ ಕಡೆಗಳಲ್ಲಿ ಬರೇ ಸಿಕ್ಕಿರುವಂತದ್ದು ಖಾಲಿ ಖಾಲಿ ಗುಂಡಿ. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಗುಂಡಿಯನ್ನ ಈ ರೀತಿ ಆದ ಬಳಿಕ ಈಗ SIT ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ನು ನಾವು ಉತ್ಖನನ ಮಾಡೋದಿಲ್ಲ ಅನ್ನುವಂಥದ್ದು. ಸದ್ಯದ ಇರುವ ಮಾಹಿತಿಯ ಪ್ರಕಾರ ಇವತ್ತು ಸಂಪೂರ್ಣವಾಗಿ ಈ ಉತ್ಖನನ ಕೆಲಸವನ್ನ ಸ್ಥಗಿತಗೊಳಿಸಲಿಕ್ಕೆ SIT ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಉತ್ಖನನ ಮಾಡುವಂತ ಕೆಲಸಗಳನ್ನ ಮಾಡೋದಿಲ್ಲ. ಆತ ಇನ್ನೂ 13 ಪಾಯಿಂಟ್ಗಳಿದೆ, ಆ 13 ಪಾಯಿಂಟ್ಗಳನ್ನ ನಾನು ತೋರಿಸ್ತೇನೆ, ಅದನ್ನು ನೀವು ಉತ್ಖನನ ಮಾಡಲೇಬೇಕು ಅನ್ನುವಂಥ ಒತ್ತಾಯವನ್ನ ಆತ ಮಾಡಿದ್ದಾನೆ. ಆದರೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಉತ್ಖನನ ಮಾಡದಿರಲು SIT ಅಧಿಕಾರಿಗಳು ಇವತ್ತು ನಿರ್ಧಾರವನ್ನ ಮಾಡಿದ್ದಾರೆ. ಇವತ್ತು ಆರಂಭದಲ್ಲಿ ಆತನನ್ನ ಏನು SIT ಕಚೇರಿಗೆ ಕರೆಸ್ಕೊಂಡಂತ ಬಳಿಕ ಆತ ತೋರಿಸಿರುವಂತ ಇನ್ನೊಂದು ಪಾಯಿಂಟ್ ಇದೆ, ಅದನ್ನ ಉತ್ಖನನ ಮಾಡಬೇಕು ಅನ್ನುವಂಥ ಒಂದು ಹಂತಕ್ಕೆ ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ಅದನ್ನು ಮಾಡದೆ ಸಂಪೂರ್ಣವಾಗಿ 17 ಪಾಯಿಂಟ್ಗಳಲ್ಲಿ ಏನು ಉತ್ಖನನ ಮಾಡಿದೆ ಅದರ ಎಲ್ಲ ವರದಿಗಳನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಲಿಕ್ಕಿರುವಂಥದ್ದು. ಅದರ ಜೊತೆಗೆ ಈತನನ್ನ ತನಿಖೆ ಮಾಡಲಿಕ್ಕೆ ಈಗಾಗಲೇ SIT ಕಚೇರಿಯಲ್ಲಿ ಆರಂಭ ಮಾಡಿದ್ದಾರೆ. ಹಿರಿಯ ಅಧಿಕಾರಿಗಳು ಈತನನ್ನ ಫುಲ್ ಡ್ರಿಲ್ ಮಾಡಲಿಕ್ಕೆ ಆರಂಭಿಸಿದ್ದಾರೆ. ಈತ ಯಾವ ಉದ್ದೇಶ ಇಟ್ಕೊಂಡು ಈ ರೀತಿಯಾಗಿ ಸುಳ್ಳು ಹೇಳಿದಾನೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚಲಿಕ್ಕೆ ಈಗ SIT ಅಧಿಕಾರಿಗಳು ನಿರ್ಧಾರ ಮಾಡಿರುವಂಥದ್ದು. ಆರಂಭದಲ್ಲಿ ಆತ ಒಂದೆರಡು ಪಾಯಿಂಟ್ಗಳಲ್ಲಿ ಏನು ಸಿಗದಿದ್ದಾಗ ಇನ್ನು ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಎಲ್ಲರಲ್ಲಿತ್ತು. ಹಾಗಾಗಿ ಆತ ಗುರುತು ಮಾಡಿರುವಂಥ 13 ಪಾಯಿಂಟ್ ಮಾತ್ರ ಅಲ್ಲ, ಇನ್ನುಳಿದ 4 ಪಾಯಿಂಟ್ಗಳನ್ನು ಹೆಚ್ಚಿಗೆ ಮಾಡಿದ್ರು.
ಓಕೆ.
ಆದರೂ ಎಲ್ಲೂ ಏನು ಸಿಗಲಿಲ್ಲ. ಈ ಕಾರಣಕ್ಕಾಗಿ ಈಗ ಆತನನ್ನೇ ಈ ಒಂದು ಪ್ರಕರಣದಲ್ಲಿ ವಿಚಾರಣೆ ಮಾಡಿ ಆತನೇ ಈ ಒಂದು ಪ್ರಕರಣವನ್ನು ಯಾಕೆ ಮಾಡಿದಾನೆ ಅನ್ನೋದ್ರವನ್ನ ಹೊರಗೆ ತೆಗೀಲಿಕ್ಕೆ ಬೇಕಾಗಿ SIT ಅಧಿಕಾರಿಗಳೀಗ ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಪ್ರೇಮ್.